ಹ್ಞೂ, ಹೌದನ್ ಸರ್? ಬ್ಯಾಡ್ರಿ, ಆಯ್ತು ಆಯ್ತು.
ಯಪ್ಪೋ, ಬಂದೇ ಬಿಟ್ರಲ್ಲ ಇಲ್ಲೇ.
ನಾನೇ ಕರ್ಕೊಂಡ್ ಬಿಟ್ಟೀನಿ ರೀ.
ತನಕ ರೀ ಸಾಕು ಸಾಕಾಗೈತೆ.
ಏ ಹೌದು ಹೇಳ್ರಿ, ಕರೆಕ್ಟ್ ಆತು ಇವ್ರು ಅವ್ರು ಇವ್ರು.
ಯಾವ
ಗಾಡಿ ಬಗ್ಗಾಲಿಗೆ
ಸರ್, ಅಶೋಕ್ ಸರ್,
ಹ್ಮ್
ರೋಲ್ ಒಂದು ನಿಮಿಷ ನಿಮಿಷ.
ಅಲ್ರಿ, ಸಿಗ್ತೀನಲ್ಲ.
ಕಾಮನ್ ಸೆನ್ಸ್ ಅಲ್ರಿ. ನೆಟ್ ನಡು ಹೈವೇ ರೋಡ್ ಗಾಡಿ
ಏ ಸೈಡ್
ಗಿಡ್ಡ ಗಂಡ ಬಿಟ್ಟಿರ್ತಾರೆ. ಅವ್ರು ಒಟ್ಟ ಗಿಡ್ಡ ಗಂಡ
ಏನ್ ಹಾಕಿದ್ರ?
ಏನ್ ಹಾಕಿರ್ತಾರ?
Okay okay okay.
Mobile mobile
ಅದನ್ನು ಚೆಕ್ ಮಾಡಿ
ಅದು
ಕರೆಕ್ಟ್ ಅದ್ರ ತಳಗಡೆನೆ ಬಿದ್ದಿದ್ದಾರೆ.
ಕರೆಕ್ಟ್ ಟೈಮ್ ಮತ್ತೆ ಅದೇ. ಸಮಾಧಾನ ಅಂದ್ರಪ್ಪ ನಿಮ್ ನನಗೆ ಉಲ್ಟಾ ಹೇಳಿದ್ರಲ್ಲ, ಉಲ್ಟಾ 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 ನನಗೆ ನಿಮ್ ಉಲ್ಟಾ ಡೈಲಾಗ್ ಹೊಡಿತಾ ಇದ್ರಲ್ಲ. ಅಲ್ಲಿ ನೋಡ್ರಲ್ಲ ಟಿವಿ. ಏ ಇವ್ರ ಎಲ್ಲಿ ಹೋದ?
ನೀವು ಒಂದು ಸ್ವಲ್ಪ ಕಂಟಿನ್ಯೂಸ್ ಅಪ್ಡೇಟ್ ಮಾಡ್ತಾ ಇರಿ ಮಾಹಿತಿಯನ್ನು.
ಹಾಂ, ಎಸ್ ಎಸ್ ಹಾಂ.
ಪ್ಯಾರಲಲ್ಲಿ ಅವ್ರಿಗೂ ಅಪ್ಡೇಟ್ ಮಾಡ್ತಾ ಇರಿ.
ಹಾಂ.
So both of you do the paper work. ನನಗೊಂದು ಸ್ವಲ್ಪ ಅಪ್ಡೇಟ್ ಮಾಡಿ.
ಇದು ಬಂದ ಈ ಕಡೆ ಮನೆ ಮುಗಿತಲ್ಲ ಸರ್. ಅದನ್ನ ಜಪ್ ಮಾಡ್ತಾರೆ.
ಎಲ್ಲಿ ಬೀಳುತ್ತೆ motor cycle? C C T footage ಇದೆ ಅಲ್ಲ?
ಅದು ನೋಡ್ಬೇಕು ಸರ್. ಈಗ ಈಗ ಬ- ಬಂದಿತ್ತು ಸರ್ ಅದು.
ಇಲ್ಲಿ ಬರ್ಬೋದು, ಬೀಳ್ಬೇಕಾಗಿತ್ತು ಇವಾಗ.
ಇಲ್ಲಿಂದ ಇಲ್ಲಿ ಜಿಗದ ಆ ಕಡೆ, ಅದನ್ನ ಜಿಗದ ಆ ಕಡೆ
ಬಟ್ ಅದು ಕಾಂಪೌಂಡ್ ಜಿಗಿಬೇಕಲ್ಲಿ.
ಅದು ಅದನ್ನು ಜಿಗಬೇಕು ಸರ್. ಅದು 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 ಒಂದು ಐದು ಐದು ಫೀಟ್, ಐದು ಫೀಟ್
ಬಟ್ ಇಲ್ಲಿ ತಂತಿ ಹೆಂಗ್ ಹತ್ತಿರ ಮಕ್ಕಳು
ಅವ್ನ ಪ್ಯಾಂಟ್.
ಸಿಗಲ್ಲ ಅವ್ರ ಕೈಗೆ.
ಎಕ್ಸ್ರೇ ಒಯ್ಬೇಕು ನಡಿ ಅರುಣ. ನಡ್ರಿ. ಏ ಅರುಣ ಸರ್, ನಡ್ರಿ. ಎಕ್ಸ್ರೇ ಹೋಗ್ಬೇಕು.
ಹಾಂ, ಮತ್ತೆ ಸುಮ್ಮನೆ ಹ್ಞೂ ಹಿಂಗೆ ಜೂಮ್ ಮಾಡಿ ತೋರಿ ನಿಮ್ಗೆ ಎಲ್ಲ. ಫ್ರೆಶ್ ಹಿಂದೆ ಬರ್ರಿ, ಹಿಂದೆ ಬರ್ರಿ, ವೈಡ್ ಬರ್ರಿ, ಫಸ್ಟ್ ಕ್ಲಾಸ್. ಇನ್ನ ವೈಡ್ ಬರ್ರಿ, ಹಿಂದೆ ಫುಲ್ ಕಾಣ್ ವೈಡ್ ಬರ್ರಿ ಎಲ್ಲ ಮೊಬೈಲ್ ಹಿಂದೆ ಬಾ. ಏ ಅಪ್ಪು, ಹಿಂದೆ ಬಾ, ಕ್ಯಾಮ್ರಾ ಕಾಣ್ತಾವ ಏನು? ಹಾಂ, ಹಿಂದೆ ಬರ್ರಿ ಇನ್ನು. ಏ ಅಣ್ಣ, ಸ್ವಲ್ಪ ಹಿಂದೆ ಬಾ, ಸ್ಟೇಟ್ ತಗೋ. ಆಚೆ ಕಡೆ ಒಂದು ಸ್ವಲ್ಪ
ಎತ್ತು ಎತ್ತು ಎತ್ತು
ಇನ್ನೊಂದು ತೆಗೀರಿ, ಮೂರು ಅವ. ಇನ್ನೊಂದು ಸರ್ಸ್, ಇನ್ನೊಂದು ಸ್ವಲ್ಪ ಸರ್ಸ್, ಇನ್ನೊಂದು ಸ್ವಲ್ಪ ಸರ ಸರ್ ಅದು.
ಇನ್ನೊಂದು ಸ್ವಲ್ಪ ಸರ್, ಇನ್ನೊಂದು ಸ್ವಲ್ಪ ಸರ್.
ಸ್ವಲ್ಪ ಈ ಕಡೆ ಹಿಂದೆ ಬರ್ರಿ, ಮೊಬೈಲ್ ಪ್ಯಾನ್ ಮಾಡ್ತೀನಿ. ಹಿಂದೆ ಬರ್ರಿ, ಹಿಂದೆ ಬರ್ರಿ.
ಗೊತ್ತಾಡ್ರಿ, ತೆಗೀರಿ.
ಮುಂದೆ ಹಾಕೋರಿ ಕೈ.
ಸರ್, ಒಂದು ಸ್ವಲ್ಪ ಸೈಡ್ ಸರ್, ಒಂದು ಸ್ವಲ್ಪ ಸೈಡ್.
ನೀ ಅನಿಲ್ ಸರ್.
ಹ್ಞೂ ನೋಡ್ರಿ.
ನಿಮಗೆ ಗೊತ್ತಿರುವಂತೆ ಕಳೆದ ಒಂದು ವಾರದಲ್ಲಿ ಬಿಜಾಪುರದಲ್ಲಿ ಒಂದು ಆ್ಯಕ್ಟಿವ್ ಗ್ಯಾಂಗು ಆಪ್ರೇಟ್ ಆಗ್ತಾ ಇತ್ತು. ರಾತ್ರಿ ಹೊತ್ತು ಮನೆಗಳಿಗೆಲ್ಲ ಹೋಗಿ ವೆಪನ್ಸ್ಗಳನ್ನ ತೋರಿಸಿ, ಹೆದರಿಸಿ ಬೆದರಿಸಿ ಅವ್ರ ಹತ್ರ ಇದ್ದಂಥ ವಸ್ತುಗಳನ್ನು ತೊಗೊಂಡು ಹೋಗ್ತಾ ಇತ್ತು. ಸೊ ಮೂರು ಎಫ್ ಐ ಆರ್ ಆಗಿದೆ ಆಲ್ರೆಡಿ ನಮ್ಮ ವಿಜಯಪುರ ಸಿಟಿಯಲ್ಲಿ. ಡಿಸೆಂಬರ್ ಒಂಬತ್ತರಲ್ಲಿ ಒಂಬತ್ತರಿಂದ ಎರಡು ಮತ್ತು ಮೊನ್ನೆ ಒಂದಾಗಿತ್ತು. ಸೊ ಮೊನ್ನೆ ಹೋದಾಗಲೂ ಕೂಡ ಏನೋ ಒಂದು ಮನೆಗೆ ಹೋಗಿ ಆ ಗಂಡನ ಮೇಲೆ ನಿಂತ ದಬ್ಬಿ ಮಾಡಿ ಹೆಂಡತಿ ಮಾಂಗಲ್ಯ ಸರನ್ನ ಕಿತ್ಕೊಂಡೋಗಿದ್ರು. ಸೊ ಪೊಲೀಸರು ಲಾಸ್ಟ್ ಒನ್ ವೀಕಿಂದ ಎಲ್ಲ ಕಡೆಯಿಂದ ಆಪ್ರೇಟ್ ಮಾಡ್ತಾಯಿದ್ರು. ನಿನ್ನೆ ರಾತ್ರಿ ದಿನ ಕನಕದಾಸ ಬಡಾವಣೆ ಏನಿದೆ ಅಲ್ಲಿ ಸೈಟ್ ಆಗಿದ್ದಾರೆ. ಅಲ್ಲಿ ಇದ್ದಂಥ ಮನೆಯವರು ಅಟೆಂಪ್ಟಿಗೆ ಪ್ರಯತ್ನ ಮಾಡಿದ್ದಾರೆ. ಅವರು ಕೂಗಾಡಿದಾದಮೇಲೆ ಪೊಲೀಸರಿಗೆ ಇಂಟಿಮೇಟ್ ಮಾಡಿದಾದ್ಮೇಲೆ ಅಲ್ಲಿಂದ ಅಪ್ಸ್ಕೊಂಡಾಗಿ ಹೋಗಿದ್ದಾರೆ. ಅಪ್ಸ್ಕೊಂಡಾಗಿ ದಾರಿ ಮಧ್ಯದಲ್ಲಿ ಒಂದು ಬೈಕನ್ನು ತೊಗೊಂಡು ನಾಲ್ಕು ಜನ ಒಂದೇ ಬೈಕಲ್ಲಿ ಅಪ್ಸ್ಕೊಂಡಾಗ್ತಿರ್ಬೇಕಾದ್ರೆ ಪೊಲೀಸ್ನವರು ನೈಟ್ ರೌಂಡ್ಸಲ್ಲಿ ಇರೋದ್ರಿಂದ ಎಲ್ಲರೂ ಸೊ ಹೈವೇ ಮೇಲೆ ಅಪೋಸಿಟ್ ಡೈರೆಕ್ಷನ್ದಲ್ಲಿ ಸೈಟ್ ಆಗಿದ್ದಾರೆ. ಸೊ then ಮೂರುವರೆಗೆ ಅವರು ಟೋಲ್ ಹತ್ರ ಇರುವಂತಹ ಏನು ವೇ ಬ್ರಿಡ್ಜ್ ಇದೆ, ಸೊ ಆ ವೇ ಬ್ರಿಡ್ಜಲ್ಲಿ ಬಿದ್ದು ಬಿದ್ದಿದ್ದಾರೆ. ಸೊ ಬಿದ್ದು ಒಬ್ಬನು ಮುಂಚೆನೇ ಬಿದ್ದಿದ್ದಾನೆ, ಮೂರು ಜನ ಅಲ್ಲಿ ವೇ ಬ್ರಿಡ್ಜ್ ಹತ್ರ ಬಿದ್ದಿದ್ದಾರೆ ಬೈಕಲ್ಲಿ. ಸೊ ತಪ್ಪಿಸ್ಕೊಂಡು ಹೋಗಿದ್ದಾರೆ. ಪೊಲೀಸ್ನವ್ರು ಅಲ್ಲೇ ಸರ್ಚ್ ಮಾಡ್ತಾ ಇರ್ಬೇಕಾದ್ರೆ ಮತ್ತೆ ಅಲ್ಲೇ ಸ್ಪಂದನ ಹಾಸ್ಪಿಟ್ಲ್ ಇದೆ ನಿಮಗೆ ಪಕ್ಕದಲ್ಲಿ. ಸೊ ಅಲ್ಲಿ ಒಬ್ಬನು ಬೆಳಿಗ್ಗೆ ಐದೂವರೆಗೆ ಸೈಟ್ ಆಗಿದ್ದಾನೆ ವಿತ್ ವೆಪನ್ನು. ಸೊ ಆವಾಗ ಪೊಲೀಸ್ನವರು ನಮ್ಮ C P I Gol Gumbaz Mallayya Mathapati ಮತ್ತು Mohammed Gori P S I Gol Gumbaz ಅವಾಗ ಅವರು ಅವಾಗ ಗುಂಡು ಹಾರಿಸಿದ್ದಾರೆ. ಸೊ ಗುಂಡು ಹಾರಿಸಿದಾಗ ಅವಾಗ ಕತ್ಲಿರೋದ್ರಿಂದ ಅವನು ಅಲ್ಲಿ ಕಂಡು ಬಂದಿಲ್ಲ. ಸೊ ಮತ್ತೆ ಸರ್ಚ್ ಆಪ್ರೇಷನ್ ಕಂಟಿನ್ಯೂ ಇಟ್ಟಿದ್ದಾರೆ. ಸೊ ಬೆಳಗ್ಗೆ ಒಂದು ಎಂಟು ಇಪ್ಪತ್ತು ಎಂಟು ಇಪ್ಪತ್ತೈದರ ಸುಮಾರಿಗೆ ಅಲ್ಲೇ ಸ್ಪಂದನ ಹಾಸ್ಪಿಟ್ಲ್ ಹಿಂದ್ಗಡೆ ಇರುವಂಥ ಹೊಲದಲ್ಲಿ ಅವನು ಪೆಟ್ಟು ಬಿದ್ದಿರೋದ್ರಿಂದ ಅಲ್ಲೇ ನರಳಾಡ್ಕೊಂಡು ಬಿದ್ದಿದ್ದ. ಸೊ ಅವನನ್ನು ತಂದು ಈಗ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ. Is condition stable ಇದೆ. ಮತ್ತು ಏನಂತಂತಂದರೆ ಇನ್ನೂ ಇವನ ಜೊತೆಗೆ ಮೂರು ಜನ ಆರೋಪಿಗಳು ತಪ್ಪಿಸ್ಕೊಂಡಿದ್ದಾರೆ. ಇವನ ಹೆಸರು ಏನು ಮಧ್ಯಪ್ರದೇಶದವನು, ಧಾರ್ ಜಿಲ್ಲೆಯವನು, ಮಹೇಶ್ ಅಂತಂತ ಹೇಳಿ. ಸೊ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪೊಲೀಸರು ತಗೋತಾ ಇದ್ದಾರೆ. ತನಿಖೆ ಮುಂದುವರಿತಾ ಇದೆ.
ಸರ್ ಖಾಲಿ
ಸರ್, ಇನ್ನೊಬ್ಬ ಸರಿ ಸಿಕ್ಕಿದಾರೆ ಅಂದ್ರೆ ಇವನು ಅಲ್ದೇನೆ ಇನ್ನೊಬ್ಬ.
ಇಲ್ಲ, ಈಗ ಸಿಕ್ಕಿರೋನು ಒಬ್ಬನೇ, ಇನ್ನೂ ಯಾರೂ ಸಿಕ್ಕಿಲ್ಲ. ಸೊ ಫರ್ದರ್ ಏನೇ ಇದ್ದರೂ ತಮಗೆ ಅಪ್ಡೇಟ್ ಮಾಡುತ್ತೆ.
ಸರ್ ಅದು ಫೈರಿಂಗ್ ಎಷ್ಟಾಗಿದೆ ಸರ್?
ಒಟ್ಟು ಐದು ಗುಂಡುಗಳನ್ನ ಹಾರಿಸಿದ್ದಾರೆ.
ಅವ್ರಿಗೆ ಇವು ತಗಲಿದೆ
ಸೊ ಈಗ ಅದೇ ಡಾಕ್ಟರ್ ಚೆಕ್ ಮಾಡ್ತಾ ಇದ್ದಾರೆ. ಹ್ಞೂ ಎಕ್ಸ್ರೇ ಅದು ಮಾಡಿ ಚೆಕ್ ಮಾಡ್ತಾರೆ.
Yes sir, thanks.
Thank you.